ಲ್ಯಾಪ್ಟಾಪ್ ಹಾಗೂ ಕಲರ್ ಪ್ರಿಂಟರ್ ಒಂದು ವಿತರಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಅಮೃತ ಹಸ್ತದಿಂದ ಇದೀಗ
ಸುಳಗ ಬೆಳಗಾವಿ ಗ್ರಾಮೀಣ ವಲಯ, ಸರ್ಕಾರಿ ಪ್ರೌಢಶಾಲೆ ಕಾಕತಿ ಬೆಳಗಾವಿ ಗ್ರಾಮೀಣ ವಲಯ, ಸರ್ಕಾರಿ ಪ್ರೌಢಶಾಲೆ ನಿಲಾವಡೆ ಖಾನಾಪುರ. ಈ ಐದು ಪ್ರೌಢಶಾಲೆಗಳವರಿಗೆ ಸಾಂಕೇತಿಕವಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಲ್ಯಾಪ್ಟಾಪ್ ಹಾಗೂ ಕಲರ್ ಪ್ರಿಂಟರ್ ಅನ್ನ ವಿತರಿಸ್ತಾ ಇದ್ದಾರೆ. ಅನುಭವಿ ಶಿಕ್ಷಕ ಬಂಧು ಭಗಿನಿಯರನ್ನ ತುಂಬು ಹೃದಯದಿಂದ ನಾವು ಅಭಿನಂದಿಸ್ತಾ ಇದ್ದೇವೆ. ದಯವಿಟ್ಟು ಸಹಕರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಯಾಭಾವದ ಕೊರತೆ ಇರುವುದರಿಂದ ಉಳಿದವರಿಗೆ ನಂತರದಲ್ಲಿ ವಿತರಿಸಲಾಗ್ತದೆ. ದಯವಿಟ್ಟು ನಿಮ್ಮ ಸಹಕಾರವನ್ನು ಕೋರ್ತಾ ಇದೀಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವ ಶ್ರೀ ಸತೀಶ್ ಜಾರಕಿಹೊಳಿಯವರು, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು.
ಲ್ಯಾಪ್ಟಾಪ್ ಹಾಗೂ ಕಲರ್ ಪ್ರಿಂಟರ್ ಒಂದು ವಿತರಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಅಮೃತ ಹಸ್ತದಿಂದ ಇದೀಗ
ಸುಳಗ ಬೆಳಗಾವಿ ಗ್ರಾಮೀಣ ವಲಯ, ಸರ್ಕಾರಿ ಪ್ರೌಢಶಾಲೆ ಕಾಕತಿ ಬೆಳಗಾವಿ ಗ್ರಾಮೀಣ ವಲಯ, ಸರ್ಕಾರಿ ಪ್ರೌಢಶಾಲೆ ನಿಲಾವಡೆ ಖಾನಾಪುರ. ಈ ಐದು ಪ್ರೌಢಶಾಲೆಗಳವರಿಗೆ ಸಾಂಕೇತಿಕವಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಲ್ಯಾಪ್ಟಾಪ್ ಹಾಗೂ ಕಲರ್ ಪ್ರಿಂಟರ್ ಅನ್ನ ವಿತರಿಸ್ತಾ ಇದ್ದಾರೆ. ಅನುಭವಿ ಶಿಕ್ಷಕ ಬಂಧು ಭಗಿನಿಯರನ್ನ ತುಂಬು ಹೃದಯದಿಂದ ನಾವು ಅಭಿನಂದಿಸ್ತಾ ಇದ್ದೇವೆ. ದಯವಿಟ್ಟು ಸಹಕರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಯಾಭಾವದ ಕೊರತೆ ಇರುವುದರಿಂದ ಉಳಿದವರಿಗೆ ನಂತರದಲ್ಲಿ ವಿತರಿಸಲಾಗ್ತದೆ. ದಯವಿಟ್ಟು ನಿಮ್ಮ ಸಹಕಾರವನ್ನು ಕೋರ್ತಾ ಇದೀಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವ ಶ್ರೀ ಸತೀಶ್ ಜಾರಕಿಹೊಳಿಯವರು, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು.
ಲ್ಯಾಪ್ಟಾಪ್ ಹಾಗೂ ಕಲರ್ ಪ್ರಿಂಟರ್ ಒಂದು ವಿತರಣೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಅಮೃತ ಹಸ್ತದಿಂದ ಇದೀಗ.
ಸುಳಗ ಬೆಳಗಾವಿ ಗ್ರಾಮೀಣ ವಲಯ, ಸರ್ಕಾರಿ ಪ್ರೌಢಶಾಲೆ ಕಾಕತಿ ಬೆಳಗಾವಿ ಗ್ರಾಮೀಣ ವಲಯ, ಸರ್ಕಾರಿ ಪ್ರೌಢಶಾಲೆ ನಿಲಾವಡೆ ಖಾನಾಪುರ. ಈ ಐದು ಪ್ರೌಢಶಾಲೆಗಳವರಿಗೆ ಸಾಂಕೇತಿಕವಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳು ಲ್ಯಾಪ್ಟಾಪ್ ಹಾಗೂ ಕಲರ್ ಪ್ರಿಂಟರ್ ಅನ್ನ ವಿತರಿಸ್ತಾ ಇದ್ದಾರೆ. ಅನುಭವಿ ಶಿಕ್ಷಕ ಬಂಧು ಭಗಿನಿಯರನ್ನ ತುಂಬು ಹೃದಯದಿಂದ ನಾವು ಅಭಿನಂದಿಸ್ತಾ ಇದ್ದೇವೆ. ದಯವಿಟ್ಟು ಸಹಕರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಯಾಭಾವದ ಕೊರತೆ ಇರುವುದರಿಂದ ಉಳಿದವರಿಗೆ ನಂತರದಲ್ಲಿ ವಿತರಿಸಲಾಗ್ತದೆ. ದಯವಿಟ್ಟು ನಿಮ್ಮ ಸಹಕಾರವನ್ನು ಕೋರ್ತಾ ಇದೀಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವ ಶ್ರೀ ಸತೀಶ್ ಜಾರಕಿಹೊಳಿಯವರು, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.